ನಾನು ದಿವ್ಯಶ್ರೀ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ದಿಟ್ಟ ಹೆಜ್ಜೆಯನ್ನಿಟ್ಟಿದ್ದಾರೆ. ಆದರೆ ಇದಕ್ಕೆ ಭಾರಿ ವಿರೋಧ ವ್ಯಕ್ತವಾಗಿದೆ. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸರ್ವೆಗೆ ಭಾರಿ ವಿರೋಧ. ಸಿಎಂ ನಿವಾಸದಲ್ಲಿ ಹೈ ವೋಲ್ಟೇಜ್ ಸಭೆ ಕೂಡ ಆರಂಭ ಆಗಿದೆ. ಹಲವು ಪ್ರಮುಖ ನಾಯಕರು ಭಾಗಿಯಾಗಿದ್ದಾರೆ ಈ ಮೀಟಿಂಗ್ನಲ್ಲಿ. ಡಿಕೆ ಶಿವಕುಮಾರ್ ರಾಜ್ಯದ ಉಪಮುಖ್ಯಮಂತ್ರಿ, ಎಚ್.ಕೆ ಪಾಟೀಲ್, ಶಿವರಾಜು ತಂಗಡಗಿ, ಸಂತೋಷ್ ಲಾಡ್ ಕೂಡ ಭಾಗಿಯಾಗಿದ್ದಾರೆ. ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮಹತ್ವದ ಸಮಾಲೋಚನೆ ನಡೀತಾ ಇದೆ. ಸಮೀಕ್ಷೆಯನ್ನ ಆರಂಭಿಸೋದ ಬೇಡವಾ ಅನ್ನೋದ್ರ ಬಗ್ಗೆಯೇ ಚರ್ಚೆ ಆಗ್ತಾ ಇದೆ. ಹೆಚ್ಚುವರಿ ಸೇರ್ಪಡಿತ 331 ಜಾತಿ ತೆಗೆಯುವ ಬಗ್ಗೆ ಕೂಡ ಚರ್ಚೆ ನಡೆದಿದೆ. ನೋಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಹಿಂದೆ ಕೂಡ ಒಂದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸರ್ವೆಯನ್ನು ತೆಗೆದು ಅದರಲ್ಲಿ ಯಾರು ಹಿಂದುಳಿದ ವರ್ಗದವರು ಇರ್ತಾರೆ, ಸಮಾಜದ ಮುಖ್ಯವಾಹಿನಿಗೆ ಬಂದಿಲ್ಲ, ಮೂಲಭೂತ ಸೌಕರ್ಯಗಳು ಲಭ್ಯವಾಗಿಲ್ಲ, ಅವರನ್ನು ಮುನ್ನೆಲೆಗೆ ತರುವಂಥ ಒಂದು ಪ್ರಯತ್ನ ಕೈ ಹಾಕಿದ್ರು. ಅದಕ್ಕೆ ಭಾಳ ಆಕ್ಷೇಪ ವ್ಯಕ್ತವಾಯಿತು. ಇದೀಗ ಮತ್ತೊಮ್ಮೆ ಸಮೀಕ್ಷೆಗೆ ಮುಂದಾಗಿದ್ರು. ಇಲ್ಲೂ ಕೂಡ ವಿರೋಧ ವ್ಯಕ್ತವಾಗಿದೆ. ಸಿಎಂ ನೇತೃತ್ವದ ಸಭೆಯಲ್ಲಿ ಮಹತ್ವದ ನಿರ್ಧಾರ. ಕ್ರಿಶ್ಚಿಯನ್ ಹೆಸರಿನಲ್ಲಿರುವ ಜಾತಿಗಳನ್ನ ಕೈಬಿಟ್ಟು ಹಾಗಾದ್ರೆ ಸಮೀಕ್ಷೆಯನ್ನ ಮಾಡ್ತಾರೆ. 331 ಉಪಜಾತಿಗಳನ್ನ ಸೃಷ್ಟಿಸಿತ್ತು ಆಯೋಗ. ಆಯೋಗದ ಪಟ್ಟಿಯಿಂದ ಗೊಂದಲ ಬಗೆಹರಿಸುವುದಕ್ಕೆ ಸೂಚನೆಯನ್ನು ಕೊಡಲಾಗಿದೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸಭೆಯಲ್ಲಿ ತೆಗೆದುಕೊಂಡಿರುವಂತಹ ನಿರ್ಣಯ ಇದು. 60 ಕಲಂಗಳಲ್ಲಿರುವಂತಹ ಹಿಂದೂ ಕ್ರಿಶ್ಚಿಯನ್ ಹೆಸರು, ಲಿಂಗಾಯತ ಜಾತಿ ಪಟ್ಟಿ ಸರಿಪಡಿಸಿ ಸಮೀಕ್ಷೆಯನ್ನ ಮಾಡಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ಸಚಿವ ಎಚ್.ಕೆ ಪಾಟೀಲ್ ಸೇರಿ ಇನ್ನಿತರು ಭಾಗಿಯಾಗಿದ್ದಾರೆ. ಸಿಎಂ ನೇತೃತ್ವದಲ್ಲಿ ನಡೀತಾ ಇರುವಂತಹ ಈ ಸಭೆಯಲ್ಲಿ ಪ್ರಮುಖ ನಿರ್ಧಾರವನ್ನು ತೆಗೆದುಕೊಳ್ಳಲಾಗ್ತಾ ಇದೆ. ನೀವು ಕರ್ನಾಟಕದ ವಿಚಾರಕ್ಕೆ ಬರುವುದಾದರೆ 1800 ಜಾತಿಗಳು ನೀವು ಗಮನ ಹರಿಸಿದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ. ಯಾವುದ್ಯಾವುದೋ ಜಾತಿಗಳು ಹೀಗೂ ಇದೆಯಾ ಅನ್ನುವಂತಹ ಗೊಂದಲಗಳು. ಅಷ್ಟರ ಮಟ್ಟಿಗೆ ಜಾತಿ ವ್ಯವಸ್ಥೆಯನ್ನು ತಾಂಡವಾಡ್ತಾ ಇದೆ. ಅದೆಷ್ಟೋ ಮಂದಿ ಇನ್ನೂ ಕೂಡ ಮುಖ್ಯವಾಹಿನಿಗೆ ಬಂದಿಲ್ಲ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ. ಅವರನ್ನು ಮುನ್ನೆಲೆಗೆ ತರುವಂಥ ಈ ಸಮೀಕ್ಷೆ ಒಳ್ಳೆಯದೇ, ಆದರೆ ಮಾಡುವ ರೀತಿ, ಜಾತಿಗಳ ಸೇರ್ಪಡೆ, ಯಾವ ಕಾಲಮಿಗೆ ಯಾವ ಜಾತಿ ಬರಿಬೇಕು, ನಾವ್ಯಾವ ಜಾತಿ ಅನ್ನುವಂಥ ಕನ್ಫ್ಯೂಷನ್ ಅನ್ನು ಹುಟ್ಟು ಹಾಕಿದೆ. ಅದೆಷ್ಟೋ ಜನ ಮತಾಂತರಗೊಂಡಿದ್ದಾರೆ, ಅವ್ರು ಯಾವ ಕಾಲಮಲ್ಲಿ ಬರಿಬೇಕು ಅನ್ನುವಂತಹ ಗೊಂದಲ ಇರೋದ್ರಿಂದಾಗಿ ಈ ಮೀಟಿಂಗ್ ಮಹತ್ವವನ್ನು ಪಡೆದುಕೊಂಡಿದೆ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ವಿವಾದಿತ ಜಾತಿ ಗಣತಿಯ ಚೆಂಡು ಹೈಕಮಾಂಡ್ ಅಂಗಳಕ್ಕೆ. ಸುರ್ಜೇವಾಲಾ ಭೇಟಿಯಾಗಿ ಚರ್ಚೆಯನ್ನ ನಡೆಸಿದ್ದಾರೆ ಸಿದ್ದರಾಮಯ್ಯ ಮತ್ತು DK Shivakumar. ಹೌದು, ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಭೇಟಿಯಾಗಿದ್ದಾರೆ ಸಿದ್ದರಾಮಯ್ಯ ಮತ್ತು DK Shivakumar. Surjewala ಜೊತೆ ಜಾತಿ ಗಣತಿ ಸಮೀಕ್ಷೆಯ ಸಮಾಲೋಚನೆ. ಹೌದು, ಸಮೀಕ್ಷೆಯನ್ನ ಮುಂದೂಡಿಕೆ ಮಾಡಬೇಕು ಅಥವಾ ಕೈ ಬಿಟ್ಬಿಡ್ಬೇಕು, ಇದರ ಬಗ್ಗೆಯೇ ಚರ್ಚೆ ಮಾಡಿದ್ದಾರೆ. ಸಚಿವರ ಜೊತೆ ಚರ್ಚಿಸಿ ಸುರ್ಜೇವಾಲಾರನ್ನ ಭೇಟಿಯಾಗಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಹಾಗೆಯೇ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar. ಬಹಳ ಗೊಂದಲ ಇದೆ. ನಾವು ಇಲ್ಲೊಂದು ಆಯಾಮದಲ್ಲೂ ಕೂಡ ನೋಡಬೇಕಾಗತ್ತೆ. ಜಾತಿ ಗಣತಿ, ನೀವೇನೇ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಗಣತಿ ಅಂತ ನೀವು ಇದನ್ನು ಕರೆದ್ರೂ ಕೂಡ ಜಾತಿ ಕಾಲಂ ಇದೆಯಾ? ನಾವು ಆಡು ಭಾಷೆಯಲ್ಲಿ ಜಾತಿ ಗಣತಿ ಅಂತ ಕರೆದ್ರೂ ಕೂಡ ಅದನ್ನು ನೀವು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಗಣತಿ ಅಂತ ನೀವು ಹೇಳ್ತೀರಾ. ಬಟ್ ಬಹಳ ಸಾಮ್ಯತೆ ಇದೆ. ಮತ್ತು ಇದರ ಅಧಿಕಾರ ವ್ಯಾಪ್ತಿ ಅಂತ ನೋಡೋದಾದ್ರೆ ರಾಜ್ಯ ಸರ್ಕಾರಗಳಿಗಿಲ್ವೇ ಇಲ್ಲ. ನೀವು ಜಾತಿ ಗಣತಿ ಮಾಡೋದಕ್ಕೆ ಬರೋದಿಲ್ಲ. ಹಾಗೂ ಹಿಂಗೂ ಸಿದ್ದರಾಮಯ್ಯನವರು ಬಹುದೊಡ್ಡ ನಿರ್ಧಾರವನ್ನು 2015ನೇ ಇಸ್ವಿಲಿ ತೊಗೊಂಬಿಟ್ರು, ಮಾಡಿದ್ರು. ಆ 150 ಕೋಟಿಗೂ ಹೆಚ್ಚು ದುಡ್ಡು ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂಗಾಯಿತು, ಕೊಚ್ಕೊಂಡೋಯ್ತು ಜನರ ತೆರಿಗೆ ದುಡ್ಡದು. ಈಗ ನೋಡಿ, ಗಣತಿ ಆರಂಭ ಆಗಿಲ್ಲ, 22ರಿಂದ ಆರಂಭ ಆಗಬೇಕು. ಅಷ್ಟರಲ್ಲೇ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ನಾವು ವಿರೋಧ ಪಕ್ಷ ಪಕ್ಕಕ್ಕಿಟ್ಬೇಡ, ಆಡಳಿತ ಪಕ್ಷದಲ್ಲೇ ಸಚಿವರ ವಿರೋಧ ಇದೆ, ಆಡಳಿತ ಪಕ್ಷದ ಶಾಸಕರ ವಿರೋಧ ಇದೆ. ಹಾಗಾಗಿ ಮಗದೊಮ್ಮೆ ಹಣವನ್ನು ಪೋಲು ಮಾಡೋದರ ಬದಲು ಸೂಕ್ತ ನಿರ್ಧಾರವನ್ನು ರಾಜ್ಯದ ಮುಖ್ಯಮಂತ್ರಿಗಳು ತೆಗೆದುಕೊಂಡ್ರೆ ಸೂಕ್ತ. ನಿಮ್ಮ ಉದ್ದೇಶ ಒಳ್ಳೆಯದೇ, ಅದನ್ನು ಅಪ್ರಿಷಿಯೇಟ್ ಮಾಡೋಣ, ಅದನ್ನು ಗೌರವಿಸೋಣ. ಆದರೆ ಇದರಲ್ಲಿರುವಂಥ ಗೊಂದಲಗಳನ್ನು ಸರಿಪಡಿಸಿ ಸರಿಯಾದ ರೀತಿಯಲ್ಲಿ ಸಮೀಕ್ಷೆ ಮಾಡಿದ್ರೆ ಪ್ರತಿಯೊಬ್ಬರೂ ನಿಮ್ಮನ್ನು ಶ್ಲಾಘಿಸ್ತಾರೆ. ಐಡಿ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ರಾಜಪ್ಪ ನೀಡ್ತಾರೆ. ರಾಜಪ್ಪ, ಬಹಳಷ್ಟು ಗೊಂದಲಗಳಿದ್ದಾವೆ. ಯಾಕಂತ ಹೇಳಿದ್ರೆ ಈ ಗಣತಿ ಆಗಬೇಕಾ ಬೇಡವಾ, ಹೈಕಮಾಂಡ್ ಏನಾಗುತ್ತೆ? ಈಗ ನೋಡಿ, ಒಂದಷ್ಟು ರಾಜ್ಯದ ನಾಯಕರು ಕೂಡ ಒಂದು ಚರ್ಚೆಯನ್ನು ನಡೆಸಿದ್ರು, ಇತ್ತ ಕಡೆ ಸುರ್ಜೇವಾಲಾರನ್ನು ಕೂಡ ಭೇಟಿಯಾಗಿದ್ದಾರೆ. ಅಂತಿಮವಾಗಿ ಏನಾದರೂ ನಿರ್ಧಾರಕ್ಕೆ ಬಂದಿದ್ದಾರೆ ಈಗ?
ದಿವ್ಯಶ್ರೀ, ಸಭೆಯಲ್ಲಿ ಈಗಾಗಲೇ ಎಲ್ಲ ನಿರ್ಧಾರ ಆದಂತ ಆಗಿದೆ.
ಹ್ಮ್
ಹಾಗಾಗಿ ಈಗ ಸಿಎಂ ನೇತೃತ್ವದ ಸಭೆಯನ್ನು ನಡೆದ ಸಂದರ್ಭದಲ್ಲಿ ಎರಡು ವಿಷಯಕ್ಕೆ ತೀರ್ಮಾನ ಕೈಗೊಂಡಿದ್ದಾರೆ. ಒಂದು, ಕ್ರಿಶ್ಚಿಯನ್ ಅಂತ ಅನ್ನೋದು ಏನು ಹಿಂದೂ ಕ್ರಿಶ್ಚಿಯನ್, ಕುರುಬ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಏನೋ ಒಂದು ಹೆಸರುಗಳನ್ನ ಪಟ್ಟಿ ಏನಿತ್ತು, ಸುಮಾರು 60-80-60 ಪಟ್ಟಿ.
ಹ್ಮ್
ಆ ಪಟ್ಟಿಯನ್ನ ಕೈ ಬಿಟ್ಟು ಸಮೀಕ್ಷೆಯನ್ನ ಮುಂದುವರಿಸಲಿಕ್ಕೆ ಈ ಒಂದು ಸಭೆಯಲ್ಲಿ, ಮುಖ್ಯಮಂತ್ರಿ ನೇತೃತ್ವದ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ. ಹಾಗಾಗಿ ಈ ಒಂದು ಸಮೀಕ್ಷೆ ಏನು ನಡೆಸ್ತಾರಾ ಇಲ್ವಾ, ಮುಂದೂಡ್ತಾರಾ ಅಂತ ಅನ್ನೋ ಗೊಂದಲಕ್ಕೆ ಒಂದು ಬ್ರೇಕ್ ಬಿದ್ದಂತಾಗಿದೆ.
ಹ್ಮ್
ಎರಡನೇದಾಗಿ ಏನು ಲಿಂಗಾಯತ ಸಮುದಾಯದಿದ್ದಂತ ಒಂದಷ್ಟು ಹೆಚ್ಚುವರಿ ಪಟ್ಟಿಗಳನ್ನ ಸೇರ್ಪಡೆ ಮಾಡಿಕೊಂಡು ಗೊಂದಲವನ್ನು ಉಂಟು ಮಾಡಲಾಗಿದೆ ಅಂತ ಏನು ಆರೋಪ ಇತ್ತು. ಆ ಒಂದು ಪಟ್ಟಿಯನ್ನು ಸಹ ಲಿಂಗಾಯತ ವೀರಶೈವ ಮಹಾಸಭಾ ಕೊಟ್ಟಿರುವಂತ ಪಟ್ಟಿಯನ್ನು ತಾಳೆ ಮಾಡಿಕೊಂಡು ಆ ಪಟ್ಟಿಯಲ್ಲಿರುವಂತ ಅಂಕಿಅಂಶಗಳನ್ನ ಆಧಾರವಾಗಿಟ್ಕೊಂಡು ಅಥವಾ ಆ ಪಟ್ಟಿಯಲ್ಲಿ ಯಾವೆಲ್ಲ ಜಾತಿಗಳನ್ನ ಕೊಟ್ಟಿದ್ದಾರೆ, ಹಿಂದುಳಿದ ವರ್ಗದ ಆಯೋಗಕ್ಕೆ ಇತ್ತೀಚೆಗೆ ಏನು ವೀರಶೈವ ಮಹಾಸಭಾದವರು ಒಂದು ಪತ್ರವನ್ನು ಬರೆದು ಅವರು ಡಿಮ್ಯಾಂಡ್ ಅನ್ನು ಮಾಡಿದ್ರು, ಇಂತಹ ಜಾತಿಗಳಲ್ಲಿ ಹೆಚ್ಚುವರಿ ಪಟ್ಟಿಯನ್ನು ಸೇರ್ಪಡೆ ಮಾಡಿದಿರಿ, ನಮ್ಮ ಜಾತಿಯಲ್ಲಿ ಇಷ್ಟು ಪಟ್ಟಿಗಳಿವೆ, 42 ಜಾತಿಗಳಲ್ಲಿ ಉಪಜಾತಿಗಳನ್ನು ಸೇರಿದಂತೆ ನೀವು ಹೆಚ್ಚುವರಿ ಸೇರಿಸುವಂತ ಪಟ್ಟಿಯನ್ನು ತೆಗೀರಿ ಅಂತ ಅವರೊಂದು ಮನವಿಯನ್ನ ಮಾಡಿದ್ರು. ಅದನ್ನ ಆಧಾರವಾಗಿ ಇಟ್ಕೊಂಡು ವೀರಶೈವ ಮಹಾಸಭಾದ ಮಾತಿಗೆ ಸಮ್ಮತಿಯನ್ನು ಕೊಟ್ಟು ಅದರಲ್ಲಿರುವಂತಹ ಪಟ್ಟಿಯನ್ನ ಸೇರ್ಪಡೆ ಮಾಡಿ ಉಳಿದಂತ ಹೆಚ್ಚುವರಿಯಾಗಿರುವಂತಹ ಕಲಂಗಳನ್ನು ತೆಗಿಬೇಕು ಅಂತ ತೀರ್ಮಾನವನ್ನ ಈಗ ಸಭೆಯಲ್ಲಿ ಮಾಡಲಾಗಿದೆ. ಎರಡನೇದಾಗಿ Hindu Christian, Kuruba Christian, Gowda Christian, Brahmana Christian ಅಂತ ಸೇರಿಸಿರುವಂತಹ ಪಟ್ಟಿ ಒಟ್ಟು ಎರಡೂ ಸೇರಿ ಸುಮಾರು 60 ಕಲಂಗಳಲ್ಲಿರುವಂತಹ 1544 ಏನು ಪಟ್ಟಿಯಲ್ಲಿ ಜಾತಿಗಳನ್ನ ಪ್ರಕಟ ಮಾಡಲಾಗಿತ್ತು. ಅದರಲ್ಲಿ 60 ಡ್ರಾಪ್ ಮಾಡಿ ಉಳಿದಂತವುಗಳನ್ನ 1380 ಒಂದು ಅಪ್ರಾಕ್ಸಿಮೇಟ್ಲಿ ಜಾತಿಗಳನ್ನ ನೀವು ಫಸ್ಟ್ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿ, ಅಂದ್ರೆ ಪರಿಷ್ಕರಣೆಗೊಳಿಸಿ ನೀವು ಮೀಸಲಾತಿಯನ್ನ ಅಥವಾ ಏನು ಜಾತಿಯ ಜನಗಣತಿಯನ್ನು ಸೆಪ್ಟೆಂಬರ್ 22ರಂದು ಆರಂಭ ಮಾಡುವಂತ ಒಂದು ಪ್ರಕ್ರಿಯೆಯನ್ನು ಆರಂಭ ಮಾಡಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಈಗ ಒಂದು ಸಮಸ್ಯೆ ಏನಾಗಿದೆ ಅಂತಂದ್ರೆ, ಒಂದಷ್ಟು ಕೈಪಿಡಿಗಳನ್ನ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದ್ರೆ ಆಯೋಗದವರು ಸಮೀಕ್ಷೆಗೋಸ್ಕರ ಬಿಡುಗಡೆ ಮಾಡಿದ್ದಾರೆ. ಆಯಾ ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಆ ಒಂದು ಸಮೀಕ್ಷೆಗೋಸ್ಕರ ಪುಸ್ತಕವನ್ನ ಪ್ರಿಂಟ್ ಮಾಡಿ ಕೈಪಿಡಿಯನ್ನು ಹಂಚಿಕೆ ಮಾಡಿದ್ರು. ಆ ಕೈಪಿಡಿನಲ್ಲಿ ಈ ಒಂದು ಪಟ್ಟಿಗಳಲ್ಲಿ ಜಾತಿಗಳ ಹೆಸರಿಗೆ ನಂಬರ್ಗಳನ್ನ ಕೊಡಲಾಗಿತ್ತು, ABCD ಅಂತ. ಯಾಕಂದ್ರೆ ಆ ಒಂದು ಕೊಟ್ಟಂತ ಜಾತಿಗಳನ್ನ ಅಲ್ಲಿ ಅವು ಏನು ಎನ್ಯುಮರೇಟರ್ ಇರ್ತಾರೆ ಅಥವಾ ಜಾತಿ ಜನಗಣತಿ ಮಾಡುವಂತ ಜನ ಅಧಿಕಾರಿ ಇರ್ತಾರೆ, ಅವರು ಆ ಒಂದು ಹೆಸರಲ್ಲಿ ಅಥವಾ ಆ ಒಂದು ಪಟ್ಟಿಯಲ್ಲಿ ಬರಿತಾ ಇದ್ರು. ಹಾಗಾಗಿ ಅದನ್ನ ಪಟ್ಟಿಯನ್ನು ಪರಿಷ್ಕರಣೆ ಮಾಡಬೇಕಾಗತ್ತೆ. ಈಗಾಗಲೇ ಸುಮಾರು 30-40 ಲಕ್ಷ ರೂಪಾಯಿ ಖರ್ಚು ಮಾಡಿ ಈ ಒಂದು ಪುಸ್ತಕವನ್ನ ಪ್ರಿಂಟ್ ಮಾಡಿ ಹಂಚಿಕೆ ಮಾಡಲಾಗಿತ್ತು ಕೈಪಿಡಿಗಳನ್ನ. ಆ ಕೈಪಿಡಿಗಳನ್ನ ವಿತ್ಡ್ರಾ ಮಾಡಿ ಹೊಸ ಕೈಪಿಡಿಯನ್ನ ಪ್ರಿಂಟ್ ಮಾಡಿ ಡಿಸ್ಟ್ರಿಬ್ಯೂಷನ್ ಮಾಡಬೇಕು ಅಂತ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ಇನ್ನು ಎರಡನೇದಾಗಿ ಮೊಬೈಲ್ ಆಪ್ ಮೂಲಕ ಏನು ಸರ್ವೆಯನ್ನು ಮಾಡ್ತಾ ಇದ್ರು. ಆ ಒಂದು ಮೊಬೈಲ್ ಆಪ್ ಮೂಲಕ ಸರ್ವೆ ಸಂದರ್ಭದಲ್ಲೂ ಸಹ ಒಂದಷ್ಟು ಪಟ್ಟಿಯನ್ನ ಈಗೇನು ಸೇರ್ಪಡೆ ಮಾಡಲಾಗಿದ್ರು ಅಥವಾ ಹೆಚ್ಚುವರಿಯಾಗಿರುವಂತಹ ಜಾತಿಗಳನ್ನ ಸೇರ್ಪಡೆ ಮಾಡಲಾಗಿತ್ತು. ಅದನ್ನ ತೆಗೆದು ಈ ಒಂದು ಏನು ಮೊಬೈಲ್ ಆಪ್ ಅಲ್ಲಿ ಇರುವಂತಹ ಒಂದಷ್ಟು ಪರಿಷ್ಕರಣೆ ಮಾಡ್ಬೇಕಾಗತ್ತೆ, ಅದನ್ನು ಸಹ ಒಂದಷ್ಟು ಅಪ್ಡೇಟ್ ಮಾಡ್ಬೇಕಾಗತ್ತೆ. ಅದನ್ನು ಅಪ್ಡೇಟ್ ಮಾಡುವ ಮೂಲಕ ನೀವು ಆದಷ್ಟು ಶೀಘ್ರವಾಗಿ 22ನೇ ತಾರೀಕು ಅಟ್ ಎನಿ ಕಾಸ್ಟ್ ನೀವು ಅಂದೇ ಈ ಒಂದು ಜಾತಿ ಜನಗಣತಿಯನ್ನು ಆರಂಭ ಮಾಡಬೇಕು. ಯಾಕಂತಂದ್ರೆ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ಏನು ದಸರಾ ರಜೆ ಇದೆ. ಆ ಅವಧಿ ಒಳಗಡೆ ನೀವು ಏನೇ ಕಾರಣ ಇದ್ರೂ ಸಹ ಶಿಕ್ಷಕರಿಗೆ ಆ ಸಂದರ್ಭದಲ್ಲಿ ರಜೆ ಇದೆ. ಹಾಗಾಗಿ ಆ ಅವಧಿಯನ್ನು ಉಪಯೋಗಿಸಬೇಕು. ಅದಿಲ್ಲದಿದ್ದಲ್ಲಿ ಮುಂಬರುವಂತಹ ಜನವರಿ ಅಥವಾ ಫೆಬ್ರವರಿ, ಮಾರ್ಚ್ ತಿಂಗಳಲ್ಲಿ ಆಗುವಂತಹ ಏನು ರಜೆ, ಬೇಸಿಗೆ ರಜೆ ಬರುತ್ತೆ, ಅಲ್ಲಿ ತನಕ ಕಾಯ್ಬೇಕಾಗತ್ತೆ. ಹಾಗಾಗಿ ಮುಂದಿನ ವರ್ಷ 2022ಕ್ಕೆ ಕೇಂದ್ರ ಸರ್ಕಾರ ಜಾತಿ ಜನಗಣತಿ ಮಾಡೋದ್ರಿಂದ ರಾಜ್ಯ ಸರ್ಕಾರಕ್ಕೆ ಆ ಕ್ರೆಡಿಟ್ ತೆಗೆದುಕೊಳ್ಳುವಂತಹ ಒಂದು ಅವಕಾಶ ತಪ್ಪಿ ಹೋಗುತ್ತೆ. ಹಾಗಾಗಿ ಅಟ್ ಎನಿ ಕಾಸ್ಟ್ ಸೆಪ್ಟೆಂಬರ್ 22ಕ್ಕೆ ನೀವು ಜಾತಿ ಜನಗಣತಿಯನ್ನ ಮಾಡಲೇಬೇಕು ಅಂತ ತೀರ್ಮಾನವನ್ನ ರಾಜ್ಯ ಸರ್ಕಾರ ತೆಗೆದುಕೊಂಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, DCM DK Shivakumar, ಸಚಿವ HK ಪಾಟೀಲ್, ಅದೇ ರೀತಿ ಶಿವರಾಜ್ ತಂಗಡಗಿ, ಸಂತೋಷ್ ಲಾಡ್, ಬೈರತಿ ಸುರೇಶ್ ನೇತೃತ್ವದಲ್ಲಿ ಏನು ಸಭೆಯನ್ನು ಮುಖ್ಯಮಂತ್ರಿಗಳ ಕಾವೇರಿ ನಿವಾಸದಲ್ಲಿ ನಡೆಯಿತು. ಆ ಸಭೆಯಲ್ಲಿ ಈ ಮಹತ್ವದ ತೀರ್ಮಾನ ಕೈಗೊಳ್ಳಲಾಗಿದೆ. ನಿನ್ನೆ ನಡೆದಂತ ಸಭೆ ಇಡೀ ದಿನ ಈ ಒಂದು ಹರಸಾಹಸ ಪಟ್ಟು ತೀರ್ಮಾನ ಕೈಗೊಂಡು ಗೊಂದಲವನ್ನ ಮೂಡಿಸಿದ್ರು. ಆ ಒಂದು ಗೊಂದಲವನ್ನ ಯಾವುದೇ ಕಾರಣಕ್ಕೂ ಮುಂದುವರಿಸೋದು ಬೇಡ, ಸರ್ಕಾರ ಮತ್ತು ಪಕ್ಷ ಅಧಿಕೃತವಾಗಿ ಜಾತಿ ಜನಗಣತಿ ಮಾಡ್ತೀವಿ ಅಂತ ಅನ್ನೋದನ್ನ ಈ ಒಂದು ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ವಿ, ಅದರಂತೆ ನಡೆದುಕೊಳ್ಬೇಕು, ಇಲ್ಲದಿದ್ದಲ್ಲಿ ಪಕ್ಷ ಮತ್ತು ಸರ್ಕಾರಕ್ಕೆ ಮುಜುಗರ ಆಗುತ್ತೆ ಅಂತ ಅನ್ನೋದನ್ನ DCM DK Shivakumar ಮತ್ತು ಸಿಎಂ ಸಿದ್ದರಾಮಯ್ಯ ಅವರು ಸಭೆಗೆ ಮನವರಿಕೆ ಮಾಡಿಕೊಟ್ಟ ಕಾರಣಕ್ಕೋಸ್ಕರ ಅನಿವಾರ್ಯವಾಗಿ ಎಲ್ಲಾ ಸಚಿವರುಗಳು ಒಪ್ಪಿಕೊಂಡು ಈಗ ಆಗಿರುವಂತಹ ಲೋಪದೋಷಗಳನ್ನ ತಿದ್ದುಪಡಿ ಮಾಡಿಕೊಂಡು ಅಥವಾ ಅದನ್ನ ಪರಿಷ್ಕರಣೆ ಮಾಡಿಕೊಂಡು ಆ ಟೆನಿಕ ಸೆಪ್ಟೆಂಬರ್ 22ಕ್ಕೆ ನಾವು ಜಾತಿ ಜನಗಣತಿಯನ್ನ ಮಾಡ್ತೇವೆ ಅಂತ ತೀರ್ಮಾನ ಕೈಗೊಂಡಿದ್ದಾರೆ. ಈಗಿದ್ದಂತ ಗೊಂದಲ ಇದ್ದದ್ದು ಎರಡೇ, ಒಂದು ಪಟ್ಟಿಯನ್ನ ಪರಿಷ್ಕರಣೆ ಮಾಡಬೇಕು, ಹಿಂದೂ ಕ್ರಿಶ್ಚಿಯನ್ ಅಂತ ಇರುವಂತ ಹೆಸರಿರುವಂತ ಅದನ್ನ ಕೈ ಬಿಡಬೇಕು ಅಂತ ಅನ್ನೋದು, ಮತ್ತು ಲಿಂಗಾಯತ ಇರುವಂತ ಒಳ ಜಾತಿಗಳನ್ನ ನೀವು ಗೊಂದಲವನ್ನ ಬಗೆಹರಿಸಬೇಕು ಅಂತ ಅನ್ನೋದು. ಅವೆರಡನ್ನೂ ಬಹುತೇಕ ರಾಜ್ಯ ಸರ್ಕಾರ ಬಗೆಹರಿಸಲಿಕ್ಕೆ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಸೂಚನೆಯನ್ನು ಕೊಟ್ಟಿದೆ. ಹಾಗಾಗಿ ಈಗಿದ್ದಂತ ಗೊಂದಲ ಬಗೆಹರಿಸಿದ್ದೆ, ಇನ್ನು ಸಮೀಕ್ಷೆಗೆ ಯಾವುದೇ ಅಡ್ಡಿ ಆತಂಕ ಇಲ್ಲ. ಹಾಗಾಗಿ ಸಮೀಕ್ಷೆಯನ್ನು ನಿರಾತಂಕವಾಗಿ ಮಾಡುವಂತ ಸಾಧ್ಯತೆ ಇದೆ. ಇನ್ನು ಎರಡನೇ ವಿಷಯ ನೀವು ಕೇಳಿದಂತೆ ಪಕ್ಷದ ಹೈಕಮಾಂಡ್ ಅಂತ ವರಿಷ್ಠರಂತಹ ಸುರ್ಜೇವಾಲಾ ಅವರು ಇಂದು ನಿನ್ನೆ ಬೆಂಗಳೂರಿಗೆ ಬಂದಿದ್ರು. ಇಂದು ಅವರು ತಾಜ್ ವೆಸ್ಟರ್ನ್ ಹೋಟೆಲ್ ಅಲ್ಲಿ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ, DCM DK Shivakumar ಮತ್ತು ಬೆಂಗಳೂರು ನಗರದ ಜಿಲ್ಲೆಯ ಶಾಸಕರ ಸಭೆಯನ್ನು ಆಯೋಜನೆ ಮಾಡಿದ್ದಾರೆ ಬಿಬಿಎಂಪಿ ಚುನಾವಣೆ ಸಂಬಂಧಪಟ್ಟಂತೆ. ಆ ಸಂದರ್ಭದಲ್ಲಿ ಈ ಒಂದು ವಿಷಯವನ್ನು ಸಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DCM DK Shivakumar ಅವರು ಸುರ್ಜೇವಾಲಾ ಅವರಿಗೆ ತಿಳಿಸಿ ನಿನ್ನೆ ಏನೆಲ್ಲ ಬೆಳವಣಿಗೆ ಆಯಿತು, ಯಾರೆಲ್ಲ ಸಚಿವರುಗಳು ಯಾವ ವಿಷಯವನ್ನು ಪ್ರಸ್ತಾಪ ಮಾಡಿದ್ರು, ಅದರಿಂದ ಆಗುವಂತ ಪರಿಣಾಮಗಳೇನು ಮತ್ತು ನಮ್ಮ ಕಮಿಟ್ಮೆಂಟ್ ಏನು ಅಂತ ಅನ್ನೋದನ್ನ ಅವ್ರಿಗೆ ತಿಳಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಯಾಕಂದ್ರೆ ಇದು ಡಿಫೆನ್ಸ್, ಸೇಫ್ ಡಿಫೆನ್ಸ್ ಸಿದ್ದರಾಮಯ್ಯ ಅವರಿಗೆ. ಮುಂದಿನ ದಿನಗಳಲ್ಲಿ ಒಂದು ವೇಳೆ ಈ ಒಂದು ಸಮೀಕ್ಷೆಗೆ ಅಡ್ಡ ಆಗಿದ್ದೆ ಅದಲ್ಲಿ ಯಾರೆಲ್ಲ ಸಚಿವರುಗಳು ಸಮೀಕ್ಷೆ ಅಡ್ಡ ಬಂದ್ರು ಅಂತ ಅನ್ನೋದನ್ನ ಆರೋಪ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಸಿಗುತ್ತೆ ಅಂತ ಅನ್ನೋ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯನವರು ಇದನ್ನ ಆಡುವಂತ ಗೇಮ್ ಪ್ಲಾನ್ ಅಂತ ಹೇಳೋದು ತಪ್ಪಾಗೋದಿಲ್ಲ. ಹಾಗಾಗಿ ಅದು ಸುರ್ಜೇವಾಲಾ ಅವರಿಗೆ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ DCM DK Shivakumar ಮತ್ತು ಸಿಎಂ ಸಿದ್ದರಾಮಯ್ಯನವರು. ಹಾಗಾಗಿ ಸಚಿವ ಸಂಪುಟದ ಏನು ಸಚಿವರ ಒಂದು ಅಭಿಪ್ರಾಯಗಳು ಮತ್ತು ವರ್ತನೆಗಳು ಆದಂತ ನಿನ್ನೆ ಆದಂತ ಬೆಳವಣಿಗೆಗಳು ಇಂದು ಮಾಧ್ಯಮಗಳು ಬಂದಿರುವ ವರದಿಯನ್ನು ಎಲ್ಲವನ್ನು ಸುರ್ಜೇವಾಲಾ ಗಮನಕ್ಕೆ ತಂದು ಅವರು ಈ ಒಂದು ವಿಷಯದಲ್ಲಿ ಕನ್ವಿನ್ಸ್ ಮಾಡಿ ನಾವು ಸಮೀಕ್ಷೆ ನಡೆಸ್ತೇವೆ ಅಂತ ಒಂದು ಮನವಿಯನ್ನ ಅವರು ನೀಡಿದ್ದಾರೆ ಅಂತ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ದಿವ್ಯಶ್ರೀ.
ರಾಜಪ್ಪ, ಈಗ ಒಂದಷ್ಟು ಗೊಂದಲಗಳಿತ್ತು, ಅದನ್ನು ಸರಿಪಡಿಸುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇನ್ಯಾವುದೇ ಅಡ್ಡಿ ಆತಂಕ ಇಲ್ಲ ಅಂತ ಅನ್ಕೊಳ್ಳೋಣ. ಬಟ್ ಸ್ಟಿಲ್ ವಿರೋಧ ಪಕ್ಷ ಪಕ್ಕಕ್ಕಿಡೋಣ, ಆಡಳಿತ ಪಕ್ಷದ ಕಾಂಗ್ರೆಸ್ನ ಬಹುತೇಕ ನಾಯಕರು ಈಗ ಹಂಗಾದ್ರೆ ಸಮೀಕ್ಷೆ ಆಗೋದಕ್ಕೆ ಒಪ್ಪಿಗೆ ಸೂಚಿಸ್ತಾರೆ ಅಂತ ಅನ್ಕೋಬೋದಾ ಅಂತ?
ದಿವ್ಯಶ್ರೀ, ಈ ಒಂದು ಸಮೀಕ್ಷೆಗೆ ಸೂಚನೆ ಅವರು ಒಪ್ಪಿಗೆ ಕೊಡ್ಲೇಬೇಕಾಗತ್ತೆ. ಈಗಾಗಲೇ ನಿನ್ನೆ ನಡೆದಂತ ಸಭೆಯಲ್ಲಿ ಈ ಒಂದು ವಿಷಯವನ್ನ ಮುಖ್ಯಮಂತ್ರಿಗಳು ಗಮನಕ್ಕೆ ತಂದಿದ್ದಾರೆ. ಪಕ್ಷದ ವರಿಷ್ಠರ ಸೂಚನೆ ಮೇರೆಗೆ, ಅಂದ್ರೆ ರಾಹುಲ್ ಗಾಂಧಿ ಅವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ AICC ಅವರ ಒಂದು ಸಹಮತಿಯ ಮೇರೆಗೆ ನಾವು ಜಾತಿ ಜನಗಣತಿಯನ್ನ ಮಾಡ್ತೇವೆ ಅಂತ ತೀರ್ಮಾನವನ್ನು ಸರ್ಕಾರ ಕೈಗೊಂಡಿತ್ತು. ಹಿಂದೆ ಕಾಂತರಾಜ್ ಆಯೋಗದ ವರದಿಯನ್ನ ಡ್ಯೂ ಟು ರೀಸನ್ ಏನು 10 ವರ್ಷಗಳ ಒಂದು ದಶಕ ಆಗಿರೋ ಕಾರಣಕ್ಕೋಸ್ಕರ ನನ್ನ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ಆದ್ರೆ ಈ ಬಾರಿ ನಮ್ಮ ಪಕ್ಷದ ಏನು ಈ ಒಂದು ಒತ್ತಾಸೆ ಏನಿದೆ ಅಥವಾ ಏನು ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳು, SC STಗಳು ಈ ಸಮುದಾಯದವರು ನಮ್ಮ ಪಕ್ಷಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಅಟ್ ಎನಿ ಕಾಸ್ಟ್ ಅವ್ರಿಗೆ ನಾವು ಒಂದು ಏನು ದತ್ತಾಂಶವನ್ನು ಸಂಗ್ರಹ ಮಾಡ್ಕೋಬೇಕು. ಅದರ ಮೂಲಕ ಮುಂದಿನ ದಿನಗಳಲ್ಲಿ ಮುಂಬರುವ ದಿನಗಳಲ್ಲಿ ಯೋಜನೆ ರೂಪಿಸಬೇಕಾಗತ್ತೆ. ಹಾಗಾಗಿ ದತ್ತಾಂಶವನ್ನು ನಾವು ತೆಗೆದುಕೊಳ್ಳುವಂಥದ್ದು ಅನಿವಾರ್ಯ. ಇದಕ್ಕೊಂದು ಸಮಸ್ಯೆ ಅಂತಂದ್ರೆ ಅವ್ರಿಗೆ ತೆಲಂಗಾಣ ಸರ್ಕಾರ ಈ ಒಂದು ಈಗಾಗಲೇ ಜಾತಿ ಜನಗಣತಿಯನ್ನು ಮಾಡಿ ಅದನ್ನು ಜಾರಿಗೆ ತಂದಿದೆ. ಹಾಗಾಗಿ ಅದಕ್ಕಿಂತ ಮುಂಚೆನೆ ರಾಜ್ಯ ಸರ್ಕಾರ ಮಾಡಿದ್ರು ಸಹ ಅದನ್ನ ಕ್ರೆಡಿಟ್ ತೆಗೆದುಕೊಳ್ಳಿಕ್ಕೆ ರಾಜ್ಯ ಸರ್ಕಾರಕ್ಕಾಗಿಲ್ಲ. ಇನ್ನು ವಿಚಿತ್ರ ಅಂದ್ರೆ ಬಿಹಾರದಲ್ಲೂ ಸಹ ಕಳೆದ ವರ್ಷನೇ ಏನು ನಿತೀಶ್ ಕುಮಾರ್ ಅವರು ಅಲ್ಲಿ ಜಾತಿ ಜನಗಣತಿಯನ್ನ ಮಾಡಿ ಅದನ್ನು ಬಿಡುಗಡೆ ಮಾಡಿ ಅದರ ಲಾಭವನ್ನು ಪಡ್ಕೊಳ್ಳುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದು ಅನಿವಾರ್ಯವಾಗಿದೆ, ಪಕ್ಷದ ಕಮಿಟ್ಮೆಂಟ್ ಇದೆ. ಹೀಗಾಗಿ ನಾವು ಜಾತಿ ಜನಗಣತಿಯನ್ನು ಮಾಡಲೇಬೇಕು ಅಂತ ಸಿಎಂ ಸಿದ್ದರಾಮಯ್ಯವರು ಸೂಚಿಸಿದ್ರು. ಆ ಕಾರಣಕ್ಕೋಸ್ಕರ ಸಚಿವರುಗಳು ಹಿಡಿದು ಪಟ್ಟಿಯಲ್ಲಿರುವಂತಹ ಲೋಪದೋಷಗಳನ್ನು ಸರಿಪಡಿಸಿ ಆಗಿದ್ರೆ ಅಂತ ಹೇಳಿದ್ರು. ಅದಕ್ಕೆ ಸಿದ್ದರಾಮಯ್ಯವರು ಒಪ್ಪಿಗೆ ಕೊಟ್ಟಿದ್ದಾರೆ. ಆಯೋಗನೂ ಸಹ ಆ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಂಡಿದೆ. ಹಾಗಾಗಿ ಇನ್ನೂ ಒಂದು ವೇಳೆ ಸಂಶಯಗಳಿತ್ತು ಇತ್ತು ಅಂತ ಕಂಡು ಬಂದ್ರು ಸಹ ಆಯೋಗ ಅದನ್ನು ಸರಿಪಡಿಸುವಂತ ಜವಾಬ್ದಾರಿಯನ್ನ, ಸಲಹೆ ಸೂಚನೆಗಳನ್ನು ಸರ್ಕಾರ ನಿರಂತರ ಕೊಡಬಹುದು. ನಂತರ ದಿನಗಳಲ್ಲಿ ಟ್ಯಾಬ್ಯುಲೇಷನ್ ಮಾಡಿ ಏನು ಮಾಹಿತಿಯನ್ನು ಸಂಗ್ರಹ ಮಾಡಿದ ನಂತರ ಟ್ಯಾಬ್ಯುಲೇಷನ್ ಮಾಡಿ ಜಾತಿಗಳ ವರ್ಗೀಕರಣ ಮಾಡೋದಿರ್ಬೋದು, ಗುಂಪುಗಳ ರಚನೆ ಮಾಡೋದಿರ್ಬೋದು, ಅಥವಾ ಅಂತಿಮದಲ್ಲಿ ಏನೆಲ್ಲ ಬದಲಾವಣೆ ಮಾಡಬಹುದು ಅಂತ ಅನ್ನೋದಕ್ಕೂ ಸಹ ಅವಕಾಶ ಇದೆ. ಹಾಗಾಗಿ ಆ ಅವಕಾಶವನ್ನು ಸಹ ಬಳಸ್ಕೊಳ್ಳಬಹುದು ಅಂತ ಸೂಚನೆಯನ್ನು ಮುಖ್ಯಮಂತ್ರಿ ಕೊಟ್ಟಿರೋ ಕಾರಣಕ್ಕೋಸ್ಕರ ಬಹುತೇಕ ಸಚಿವರು ಇದಕ್ಕೆ ಸಮ್ಮತಿ ಸೂಚಿಸಿದ್ದಾರೆ ಅಂತ ಮಾಹಿತಿ ಲಭ್ಯವಾಗ್ತದೆ. ವಿಷಯ
ರಾಜಪ್ಪ, ಈಗ ಜಾತಿ ಗಣತಿ ಅನ್ನೋ ವಿಷಯವನ್ನೇ ಸಿದ್ದರಾಮಯ್ಯನವರು ನೀವು ಹೇಳ್ದಂಗೆ ಟ್ರಂಪ್ ಕಾರ್ಡ್ ಮಾಡ್ಕೊಂಡಿದ್ದಾರೆ ಅನ್ನೋದಾದ್ರೆ, ವಿರೋಧ ವ್ಯಕ್ತಪಡಿಸ್ತಾ ಇದ್ದವರು ಮುಂದಿನ ದಿನಗಳ ಸಮ್ಮತಿ ಸೂಚಿಸಿದ್ರು ಕೂಡ ಒಂದು ಪಕ್ಷ ಹೈಕಮಾಂಡ್ಗೆ ನಾವು ಯಾಕೆ ವಿರೋಧ ಮಾಡ್ತಿದ್ದೀವಿ ಅನ್ನೋದನ್ನ ಕನ್ವಿನ್ಸ್ ಮಾಡೋದ್ರಲ್ಲಿ ಅವ್ರು ಗೆದ್ದುಬಿಟ್ರೆ, ಯಾಕಂದ್ರೆ ಒಂದಲ್ಲ ಗೊಂದಲಗಳು, ಜಾತಿ ವಿಷಯದಲ್ಲಿ ಬಹಳಷ್ಟು ಗೊಂದಲಗಳಿದ್ದಾವೆ, ಮತಾಂತರದ ಒಂದಷ್ಟು ಗೊಂದಲಗಳಿದ್ದಾವೆ. ವೆರಿ ಶಾರ್ಟ್ ಪೀರಿಯಡ್ ಅನ್ನು ಇಟ್ಕೊಂಡಿದ್ದಾರೆ ಸರ್ವೆಗೆ. ಲಾಸ್ಟ್ ಟೈಮು ಕೂಡ ಮಾಡಿರೋ ಸರ್ವೆನ ಅದನ್ನು ಬಿಟ್ಬಿಟ್ಟು ಹೊಸದು ಅನ್ನೋ ನಿರ್ಧಾರಕ್ಕೆ ಹೈಕಮಾಂಡೇ ಮುಂದಾಗುತ್ತೆ ಅನ್ನೋದಾದ್ರೆ ಜನರ ದುಡ್ಡು ಕೂಡ ಪೋಲಾಗಬಾರ್ದು. ಎಲ್ಲ ಕನ್ವಿನ್ಸಿಂಗ್ ವಿಷಯಗಳನ್ನ ಕನ್ವಿನ್ಸ್ ಮಾಡಿಬಿಟ್ರೆ ಇದು ಸಿದ್ದರಾಮಯ್ಯನವ್ರಿಗೆ ಹಿನ್ನಡೆ ಆಗೋದಿಲ್ವೇ?
ದಿವೇಶ, ಇದು ಕನ್ವಿನ್ಸಿಂಗು, ರಾಜಕೀಯ ಹಿನ್ನಡೆ ಮುನ್ನಡೆ ರಾಜಕಾರಣದಲ್ಲಿ ಸಹಜ. ಸಿದ್ದರಾಮಯ್ಯನವರು ಇಂತಹ ಪಟ್ಟಿಗಳನ್ನ ಹಾಕಿ ಕೆಲವು ಸಂದರ್ಭದಲ್ಲಿ ಗೆದ್ದಿದ್ದಾರೆ, ಕೆಲವು ಸಂದರ್ಭದಲ್ಲಿ ಸೋತಿದ್ದಾರೆ. ಇದು ರಾಜಕೀಯದಲ್ಲಿ ಸಹಜವಾಗಿ ನಡೆಯುವಂತ ಒಂದು ಪ್ರಕ್ರಿಯೆಗಳು. DCM DK Shivakumar ಇಂತಹ ವಿಷಯದಲ್ಲಿ DCM DK Shivakumar ಇದು ಪ್ರಮುಖವಾಗಿ ಈ ಒಂದು ವರದಿಯನ್ನ ಬೇಡ ಅಂತ, ಜಾತಿ ಜನಗಣತಿಯನ್ನ ಮಾಡೋದು ಬೇಡ ಅಂತ ಡಿಮ್ಯಾಂಡ್ ಮಾಡುವಂತ ಮೊದಲನೇದಾಗಿ DCM DK Shivakumar ಅವರು. ಅದೇ ನಂತರ ಈಶ್ವರ ಖಂಡ್ರೆ ಅವರು ಮತ್ತೆ ಸಚಿವ MB Patil. ಈ ರೀತಿಯಾಗಿ ನೀವು ಗಮನಿಸ್ತಾ ಹೋದ್ರೆ ಸಿದ್ದರಾಮಯ್ಯನವರಿಗೆ ಹಲವಾರು ಸಂದರ್ಭದಲ್ಲಿ ಈ ರೀತಿ ಅವರ ಹಿನ್ನಡೆನೂ ಆಗಿದೆ, ಕೆಲವು ಸಂದರ್ಭ ಮುನ್ನಡೆಯಾಗಿದೆ. ಅದರ ಪಟ್ಟನ್ನ ಸಡಲಿಸುವ ಸಿದ್ದರಾಮಯ್ಯವರು ಅದರ ಕ್ರೆಡಿಟ್ ಅನ್ನು ತೆಗೆದುಕೊಳ್ಳುವ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಯಾಕಂದ್ರೆ ಅವರ ನಂಬಿದಂತಹ ಹಿಂದುಳಿದ ವರ್ಗಗಳು, ದಲಿತ ಸಮುದಾಯಗಳು ಅಥವಾ SC ST ಇರ್ಬೋದು ಅಥವಾ ಅಲ್ಪಸಂಖ್ಯಾತ ಸಮುದಾಯಗಳು ಸಿದ್ದರಾಮಯ್ಯವ್ರಿಗೆ ಬೆನ್ನಿಗಿದೆ. ನಾನು ಅವರ ಹಿತರಕ್ಷಣೆ ಮಾಡೋದು ನಾನು ಅನಿವಾರ್ಯ. ವಿಶೇಷವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಈ ಒಂದು ಹಿಂದುಳಿದ ವರ್ಗಗಳ ಮತ್ತು ದಲಿತ ಸಮುದಾಯಗಳ ಬೆಂಬಲ ಇರೋ ಕಾರಣಕ್ಕೋಸ್ಕರ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಹಾಗಾಗಿ ನೀವು ಅವ್ರನ್ನ ಕೈ ಬಿಟ್ಟಿದ್ದೆ ಆದಲ್ಲಿ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ನೀವು ಹಿನ್ನಡೆಯನ್ನು ಅನುಭವಿಸಬೇಕಾಗತ್ತೆ ಅಂತ ಸಂದೇಶವನ್ನು ಪದೇ ಪದೇ ಸಿದ್ದರಾಮಯ್ಯ ಕೊಡುವಂತ ಪ್ರಯತ್ನವನ್ನು ಮಾಡ್ತಾರೆ. ಒಂದ್ ವೇಳೆ ಈ ಸಂದರ್ಭದಲ್ಲೂ ಸಹ ಆ ಸಮಸ್ಯೆ ಎದುರಾಗಿದ್ದೆ ಆದಲ್ಲಿ ಸಿದ್ದರಾಮಯ್ಯ ಒಳ ಏಟು ಕೊಡುವಂತ ಎಲ್ಲ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗಾಗಿ DCM DK Shivakumar ಪಕ್ಷದ ವರಿಷ್ಠರಿಗೂ ಸಹ ಇದರ ಒಳ ಸುಳಿ ಗೊತ್ತಿದೆ. ಗೊತ್ತಿರೋ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯನವರ ನಿರ್ಧಾರಗಳಲ್ಲಿ ಒಂದು ವೇಳೆ ತಪ್ಪು ಕಂಡು ಬಂದ್ರು ಸಹ ನಾಳೆ ದಿನ ಸಿದ್ದರಾಮಯ್ಯ ಮೇಲೆ ಅವರು ಕ್ರಮ ಕೈಗೊಳ್ಳಿಕ್ಕೆ ಅಥವಾ ಅವ್ರ ಮೇಲೆ ಚಾರ್ಜಸ್ ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೆ. ಹೀಗಾಗಿ ಸಿದ್ದರಾಮಯ್ಯ ನಿರ್ಧಾರವನ್ನು ಅನಿವಾರ್ಯವಾಗಿ ಬೆಂಬಲಿಸುವಂತ ಮತ್ತು ಅದರ ಪರಿಣಾಮಗಳನ್ನ ಎದುರಿಸಬೇಕಾದ್ದು ಸಿದ್ದರಾಮಯ್ಯ ಜವಾಬ್ದಾರಿ ಆಗುತ್ತೆ. ಹಾಗಾಗಿ ಇವೆರಡೂ ವಿಷಯಗಳಲ್ಲಿ ಅವಕಾಶ ಸಿಕ್ಕಾಗ ಹೇಗೆ ಡಿ.ಕೆ. ಶಿವಕುಮಾರ್ ಅವರು ಆ ಒಂದು ದಾಳವನ್ನು ಉರುಳಿಸ್ತಾರೆ, ಅದೇ ಒಂದು ಪ್ರಯತ್ನವನ್ನು ಸಿದ್ದರಾಮಯ್ಯ ಅವರು ಮಾಡ್ತಾರೆ. ಹೀಗಾಗಿ ಇದು ರಾಜಕೀಯ ಪ್ರಯತ್ನದಲ್ಲಿ ಸಹ ನಡೆಯುವಂತ ಪ್ರಕ್ರಿಯೆಗಳು. ಇದರಲ್ಲಿ ಯಾರಿಗೆ ಲಾಭ ಯಾರಿಗೆ ನಷ್ಟ ಏನೇ ಆದ್ರೂ ಸಹ ಪಕ್ಷ ಮತ್ತು ಸರ್ಕಾರಕ್ಕೆ ನಷ್ಟವಾಗುತ್ತೆ, ಲಾಭ ಆದ್ರೆ ಪಕ್ಷ ಮತ್ತು ಸರ್ಕಾರಕ್ಕೆ ಲಾಭವಾಗುತ್ತೆ. ಇವೆರಡೂ ಆಗಿರೋದ್ರಿಂದ ಸಿದ್ದರಾಮಯ್ಯ ಮತ್ತು ಡಿ.ಕೆ.
ಓಕೆ,
ಶಿವಕುಮಾರ್ ಇಬ್ರು ಸಹ ಜಂಟಿಯಾಗಿ ಇದರ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಅನುಕೂಲ ಅನಾನುಕೂಲ ಅಥವಾ ಲಾಭ ನಷ್ಟ ಎಲ್ಲವೂ ಸಹ ಸರ್ಕಾರ ಮತ್ತು ಸಿದ್ದರಾಮಯ್ಯನವರ ಮೇಲೆ ಅವಲಂಬಿತವಾಗಿದೆ. ದಿವ್ಯಶ್ರೀ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ರಾಜಪ್ಪ.